Hello everyone, welcome to RK Study Info YouTube channel. So finally State Bank of India ಅಂತ ನಾವೇನು ಕರಿತೇವೆ, SBI. So ಈ ಒಂದು ಬ್ಯಾಂಕ್ ಕಡೆಯಿಂದ ಸರಿಸುಮಾರು 5,000ಕ್ಕೂ ಹೆಚ್ಚು ಹುದ್ದೆಗಳಿಗೆ, ಕ್ಲರ್ಕ್ ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ. ಯಾವುದೇ ಡಿಗ್ರಿಯನ್ನು ಹೊಂದಿರುವಂತಹ ಅಭ್ಯರ್ಥಿಗಳು ನೀವಾಗಿದ್ರೆ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದಲ್ಲಿ 468 ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ. ಹಾಗೆ ಬಹಳ ಮುಖ್ಯವಾಗಿ ಕನ್ನಡ ಬರುತ್ತಿರುವಂತಹ, ಕನ್ನಡ ಮಾತನಾಡೋಕೆ, ಓದೋಕೆ, ಬರೆಯೋಕೆ ಬರುವಂತಹ ಅಭ್ಯರ್ಥಿಗಳು ಮಾತ್ರ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಡಿಗ್ರಿ ಆಗಿರುವಂತಹ ಅಭ್ಯರ್ಥಿಗಳು, ಇನ್ಕ್ಲೂಡಿಂಗ್ ಫೈನಲ್ ಇಯರ್ ನಲ್ಲಿರುವಂತಹ ಅಭ್ಯರ್ಥಿಗಳು, ಡಿಗ್ರಿ ಫೈನಲ್ ಇಯರ್ ನಲ್ಲಿರುವಂತಹ ಅಭ್ಯರ್ಥಿಗಳು. ಸೊ ಒಟ್ಟಾರೆಯಾಗಿ SBI ಕಡೆಯಿಂದ ಏನು ನೋಟಿಫಿಕೇಶನ್ ಆಗಿದೆ, ಸೊ ಟೋಟಲ್ ಆಗಿ ಇವರ ಒಂದು ನೇಮಕಾತಿ ಪ್ರಕ್ರಿಯೆ ಯಾವ ತರ ಇರುತ್ತೆ, CET pattern ಯಾವ ತರ ಇರುತ್ತೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಕನ್ನಡದಲ್ಲೇ ಎಕ್ಸಾಮ್ ಇರುತ್ತೆ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ಅರ್ಜಿ ಹಾಕುವಂತಹ ಪ್ರಕ್ರಿಯೆಯಿಂದ ಹಿಡ್ಕೊಂಡು ಸೆಲೆಕ್ಷನ್ ಆಗುವಂತಹ ಹಂತದವರೆಗೆ ಯಾವ ರೀತಿ ನಿಮಗೆ ಕಂಡೀಷನ್ಸ್ ಗಳನ್ನು ಹಾಕಿದ್ದಾರೆ, ಟೋಟಲ್ ನೋಟಿಫಿಕೇಶನ್ ಅಲ್ಲಿ ಏನಿದೆ ಅನ್ನೋದನ್ನ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು SBI ಹಾಗೂ IBPS related ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಇಂಪಾರ್ಟೆಂಟ್ ಆಗಿ ಹುದ್ದೆ ಹೆಸರನ್ನ ಅರ್ಥ ಮಾಡ್ಕೊಳ್ಳಿ. ರಿಕ್ರೂಟ್ಮೆಂಟ್ ಆಫ್ ಜೂನಿಯರ್ ಅಸೋಸಿಯೇಟ್ ಅಂತ ಹೇಳಿ ಕರೀತಾರೆ, ಅಥವಾ ಕಸ್ಟಮರ್ ಸಪೋರ್ಟ್ ಅಂಡ್ ಸೇಲ್ಸ್ ಅಂತ ಹೇಳಿ ಕರೀತಾರೆ. ಸೊ ಈಸಿಯಾಗಿ ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಾದ್ರೆ ಕ್ಲರ್ಕ್ ಅಂತ ಹೇಳಿ ನಾವು ಕರಿಬಹುದು. SBI bank ನೋಡಿದಿರಲ್ವಾ, ಅದರಲ್ಲಿ ಕ್ಲರ್ಕ್ಗಳು ಏನು ಹುದ್ದೆಗಳಿರ್ತವೆ ಆ ಹುದ್ದೆಗಳು. ಸೊ ನೀವು ಡಿಗ್ರಿ ಮೇಲೆ ಆ ಹುದ್ದೆಗೆ ಸೇರ್ಕೊಂಡ್ರೆ ಟೈಮ್ ಟು ಟೈಮ್ ನಿಮ್ಗೆ ಏನಾಗುತ್ತೆ, ಪ್ರಮೋಷನ್ ಸಿಗ್ತಾ ಸಿಗ್ತಾ ಹೋಗುತ್ತೆ. ಸೊ ಟೋಟಲ್ ಆಗಿ ನಮ್ಮ ಕರ್ನಾಟಕದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ತುಂಬಾ ಚಿಕ್ಕ ಚಿಕ್ಕ ಅಕ್ಷರದಿಂದ ಕೊಟ್ಟಿದ್ದಾರೆ. ಬಟ್ ಇದನ್ನ ಸ್ವಲ್ಪ ನಾವು ಹೈಲೈಟ್ ಮಾಡೋದಾದ್ರೆ I hope ನಿಮಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ನೋಡಿ, ಬೆಂಗಳೂರು, ನೀವು ಅಪ್ಲಿಕೇಶನ್ ಹಾಕುವಾಗ ಸರ್ಕಲ್ ಅಂತ ಇರುತ್ತೆ, ಅಲ್ಲಿ ಬೆಂಗಳೂರು ಅಂತ ತೆಗೆದುಕೊಳ್ಬೇಕಾಗತ್ತೆ. ಸ್ಟೇಟ್ ಕರ್ನಾಟಕ. ಹಾಗೆ ನೋಡಿ ಇಲ್ಲಿ ಯಾವ ಲ್ಯಾಂಗ್ವೇಜ್ ಅಲ್ಲಿ ಕನ್ನಡ. ಸೊ ಹಾಗಾಗಿ ಕನ್ನಡ ಬರ್ತಾ ಇರುವಂತ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಹಾಕಬೇಕು ಅಂತ ಹೇಳಿರೋದ್ರಿಂದ ಸೊ ನಮ್ಮ ಕನ್ನಡಿಗ ಅಭ್ಯರ್ಥಿಗಳಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. SCಗೆ ನೋಡಿ 43, STಗೆ 18, OBCಗೆ 72, EWSಗೆ 27, ಜನರಲ್ಗೆ 110. ಟೋಟಲ್ ವೇಕೆನ್ಸೀಸ್ ಎಷ್ಟಿದಾವೆ 270. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ PWD ಅಭ್ಯರ್ಥಿಗಳಿಗೂ ಸಹ ನೋಡ್ಬೋದು ಎಷ್ಟೆಷ್ಟಿದೆ. ಹಾಗೆ ಈ ಹಿಂದೆ ನೇಮಕಾತಿ ಏನಾಗಿರುತ್ತಲ್ವಾ, ಅದರಲ್ಲಿ ಉಳ್ಕೊಂಡಿರುವಂತ ಪೋಸ್ಟ್ಗಳಿಗೆ ಬ್ಯಾಕ್ಲಾಗ್ ಅಂತ ಹೇಳಿ ಕರೀತಾರೆ. ಬ್ಯಾಕ್ಲಾಗ್ ನೋಡಿ, ನಾವು ಹೈಲೈಟ್ ಮಾಡಿ ಇಲ್ಲಿ ನಾವು ಟಿಕ್ ಮಾಡ್ತಾ ಇದ್ದೇವೆ ನೋಡಿ. ಬ್ಯಾಕ್ಲಾಗ್ ಅಂತಂದ್ರೆ ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಿರುತ್ತೆ, ಬಟ್ ಆ ಹುದ್ದೆಗಳನ್ನು ತುಂಬಾ ಆಗಿರಲ್ಲ, ಯಾಕಂದ್ರೆ ಸೂಟೇಬಲ್ ಕ್ಯಾಂಡಿಡೇಟ್ಗಳು ಸಿಕ್ಕಿರೋದಿಲ್ಲ. ಸೊ 270 ರೆಗ್ಯುಲರ್ ವೇಕೆನ್ಸೀಸ್ ಇದಾವೆ ನಮ್ಮ ಕರ್ನಾಟಕದಲ್ಲಿ, 198 ಬ್ಯಾಕ್ಲಾಗ್ ಈ ಹಿಂದೆ ಉಳ್ಕೊಂಡಂತಹ ಪೋಸ್ಟ್ಗಳಿದಾವೆ. ಸೊ ಟೋಟಲ್ ಆಗಿ ಎರಡನ್ನೂ ನಾವು ಪ್ಲಸ್ ತೆಗೆದುಕೊಳ್ಳೋದಾದ್ರೆ ಆಲ್ಮೋಸ್ಟ್ 468 ಹುದ್ದೆಗಳಿಗೆ ಅಧಿಸೂಚನೆ ಆಗಿದೆ ನಮ್ಮ ಕರ್ನಾಟಕದಲ್ಲಿ. ಓಕೆ ಆಸ್ಪಿರೆಂಟ್ಸ್, ಹಾಗೆ ನೋಡ್ತಾ ಇರ್ಬೋದು ಲ್ಯಾಂಗ್ವೇಜ್ ಯಾವುದು, ನಮ್ಮ ಕನ್ನಡ ಭಾಷೆ ಗೊತ್ತಿರುವಂತಹ ಅಭ್ಯರ್ಥಿಗಳು. ಹಾಗೆ ಓವರ್ ಆಲ್ ಆಗಿ ತೆಗೆದುಕೊಳ್ಳೋದಾದ್ರೆ 5,000ಕ್ಕೂ ಹೆಚ್ಚು ಹುದ್ದೆಗಳಿಗೆ ಅಧಿಸೂಚನೆ ಆಗಿದೆ ಓವರ್ ಆಲ್ ಇಂಡಿಯಾದಲ್ಲಿ. ಓಕೆ, ಹಾಗೆ ಏಜ್ ಕ್ರೈಟೇರಿಯಾವನ್ನು ನಿಮಗೆ ಹೇಳೋದಾದ್ರೆ ನಿಮ್ಮ ವಯಸ್ಸು ನೋಡಿ 20 ವಯಸ್ಸರ ಮೇಲೆ, ಹಾಗೆ 28 ವರ್ಷದ ಕೆಳಗಡೆ. ಯಾವ ಡೇಟ್ನ ಒಳಗಡೆ? 1 ಏಪ್ರಿಲ್ 2025 ಒಳಗಡೆ ನೀವು ಜನರಲ್ ಆಗಿದ್ರೆ. ಒಂದ್ ವೇಳೆ ನೀವು 28 ಏಜ್ ಆಗಿದೆ, ಬಟ್ ನೀವು OBC ಇದ್ದೀರಾ ಅಂತಂದ್ರೆ 3 ವರ್ಷ ಸಡಿಲಿಕೆ ಇರುತ್ತೆ. SC ST ಇದ್ದೀರಾ ಅಂದ್ರೆ 5 ವರ್ಷ ಸಡಿಲಿಕೆ ಇರುತ್ತೆ. ಹಾಗೂ ಈ ಒಂದು PWD ಅಭ್ಯರ್ಥಿಗಳು ನೀವಾಗಿದ್ರೆ, ಯಾವುದೇ ಕೆಟಗರಿ ಅಭ್ಯರ್ಥಿ ನೀವಾಗಿದ್ರೆ 10 ವರ್ಷ ಸಡಿಲಿಕೆ ಇರುತ್ತೆ. ಹಾಗೆ ಈ OBC category ಆಗಿದ್ರೆ <clears throat> ನೋಡ್ತಾ ಇರ್ಬೋದು 13 ವರ್ಷ, SC ST ಆಗಿದ್ರೆ 15 ವರ್ಷ. ಈ ರೀತಿ ನಿಮಗೆ PWD ಅಭ್ಯರ್ಥಿಗಳಿಗೆ ಈ ರೀತಿ ಏಜ್ ಕ್ರೈಟೇರಿಯಾವನ್ನ ಕೊಟ್ಟಿದ್ದಾರೆ. ಹಾಗೆ ಎಕ್ಸ್ ಸರ್ವಿಸ್ ಮೆನ್ ಅಭ್ಯರ್ಥಿಗಳಿಗೂ ಸಹ ನೋಡ್ಬೋದು. ಹಾಗೆ ವಿಡೋ ಏನು ಮಹಿಳಾ ಅಭ್ಯರ್ಥಿಗಳೇನಿರ್ತಾರೆ ಸರ್ಕಾರದ ಕಡೆಯಿಂದ ನಿಮಗೂ ಸಹ ಸಡಿಲಿಕೆಗಳನ್ನು ಕೊಟ್ಟಿದ್ದಾರೆ. ಸೊ ಡೀಟೇಲ್ ಆಗಿರುವಂತಹ ಅಧಿಸೂಚನೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಈ PDF ನ ನೀವು ಅಲ್ಲಿ ಪಡಿಬಹುದು. ಸದ್ಯಕ್ಕೆ ನೋಡಿ ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ಓಕೆ ಗೊತ್ತಾಯ್ತು ನಿಮಗೆ. ಏಜ್ ಕ್ರೈಟೇರಿಯಾ 20ರಿಂದ 28 ಏಜ್ ನ ಒಳಗಡೆ ಇರಬೇಕು. ಸೊ ಏಜ್ ನ ಅಳತೆ ಮಾಡುವಂತಹ ಕೊನೆಯ ದಿನಾಂಕ ಅಂದ್ರೆ ಯಾವ ಡೇಟಿಗೆ ನೀವು ತಗೋಬೇಕು ಕೊನೆಯ ದಿನಾಂಕ ಅಂತೇಳಿ ಏಪ್ರಿಲ್, ಇದೇ ವರ್ಷದ ಏಪ್ರಿಲ್ 1ನೇ ತಾರೀಕು ಏನಿದೆ ಆ ಡೇಟ್ ಏನಾಗಿರುತ್ತೆ ಫೈನಲ್ ಕಟ್ ಆಫ್ ಡೇಟ್ ಆಗಿರುತ್ತೆ. ಆ ಡೇಟ್ ನ ಒಳಗಡೆ ನೀವು ಜನರಲ್ ಆಗಿದ್ರೆ 28, ಈ ತರ ನೀವು ಕ್ಯಾಲ್ಕುಲೇಷನ್ ಮಾಡ್ಕೋಬೇಕಾಗತ್ತೆ. ಓಕೆ, ಹಾಗೆ ನೋಡಿ ನೋಡ್ತಾ ಇರ್ಬೋದು essential qualification graduation in any discipline from the recognised university ಅಂತ ಹೇಳಿದ್ದಾರೆ. ಯಾವ್ದಾದ್ರು ಸರ್ಕಾರದ ಮಾನ್ಯತೆ ಪಡೆದಿರುವಂತಹ ವಿಶ್ವವಿದ್ಯಾಲಯದಿಂದ ನೀವು ಡಿಗ್ರಿಯನ್ನು ಹೊಂದಿರಬೇಕು ಅಂತ ಇದೆ. ಸೊ ಇನ್ನು ಉಳಿದಂತೆ ನಾವು ಆಲ್ರೆಡಿ ಹೇಳಿದಾಗೆ ವಿಡಿಯೋದ ಆರಂಭದಲ್ಲಿ ಫೈನಲ್ ಇರುವಂತಹ ಅಭ್ಯರ್ಥಿಗಳು ಸಹ ಅರ್ಜಿಯನ್ನು ಹಾಕ್ಬೋದು. ನೋಡಿ ಇಲ್ಲಿ ಫೈನಲ್ ಇಯರ್ ಅಥವಾ final semester graduation may also apply provisionally, ತಾತ್ಕಾಲಿಕವಾಗಿ, subject to condition that if provisionally selected they will have to produce proof of having passed graduation examination on or before 31st December 2025. ಗೊತ್ತಾಯ್ತಲ್ವಾ? ನೀವು ಫೈನಲ್ ಸೆಮಿಸ್ಟರ್ನಲ್ಲಿ ಇದ್ದೀರಾ ಅಂತಂದ್ರೆ ಅಥವಾ ಫೈನಲ್ ಇಯರ್ನಲ್ಲಿ ಓದ್ತಾ ಇದ್ದೀರಾ, ನಿಮಗೆ ಇದೇ ವರ್ಷದಲ್ಲಿ ಎಕ್ಸಾಮ್ ಆಗೋಗುತ್ತೆ, ಡಿಗ್ರಿ ಬಂದ್ಬಿಡುತ್ತೆ ಅನ್ನೋದಾಗಿತ್ತು ಅಂತಂದ್ರೆ ಮಾತ್ರ, ಅಂದ್ರೆ ಡಿಸೆಂಬರ್ 2025ರ ಒಳಗಡೆ ನಿಮ್ಮ ಸರ್ಟಿಫಿಕೇಟ್ ಸಹ ಬರಬೇಕಾಗತ್ತೆ. ಅಂತಹ ಅಭ್ಯರ್ಥಿಗಳು ಏನ್ ಮಾಡಬೇಕು, ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಡಿಗ್ರಿ ಓದುತ್ತಿರುವಂತಹ ಅಭ್ಯರ್ಥಿಗಳು ಫೈನಲ್ ಸೆಮಿಸ್ಟರ್ ಅಥವಾ ಫೈನಲ್ ಇಯರ್ನಲ್ಲಿ ಈ ಡಿಸೆಂಬರ್ ಒಳಗಡೆ ನಿಮ್ದು ಈ ಒಂದು ಸರ್ಟಿಫಿಕೇಟ್ ಬರುತ್ತೆ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಇತ್ತು ಅನ್ನೋದಾಗಿದ್ರೆ, ಅಟ್ಲೀಸ್ಟ್ ಪ್ರಾವಿಷನಲ್ ಬರುತ್ತೆ ಅನ್ನೋದಾಗಿದ್ರು ಸಹ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಹಾಕ್ಬೋದು. ಸೊ 31 ಡಿಸೆಂಬರ್ 2025. ಉಳಿದಂತ ಅಭ್ಯರ್ಥಿಗಳು ಯಾವುದೇ ಡಿಗ್ರಿಯನ್ನು ಹೊಂದಿದ್ರೆ ಅರ್ಜಿಯನ್ನು ಹಾಕ್ಬೋದು, ಇನ್ಕ್ಲೂಡಿಂಗ್ BA, BCom, BSc, ಯಾವ್ದಾದ್ರು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಯಾವ್ದಾದ್ರು ಇದ್ರೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈಗ ನೋಡೋಣ ಯಾವ ತರ ನಿಮ್ಮನ್ನು ಸೆಲೆಕ್ಷನ್ ಮಾಡ್ಕೊಳ್ತಾರೆ ಅಂತ ಹೇಳಿ. ಸೆಲೆಕ್ಷನ್ ಪ್ರೊಸೀಜರ್ ನಿಮಗೆ ಟೋಟಲ್ ಆಗಿ 3 ಹಂತಗಳು ಇರ್ತವೆ, 3 ಸ್ಟೇಜಸ್ ಇರ್ತವೆ. ಮೊಟ್ಟ ಮೊದಲ ಸ್ಟೇಜಸ್ ಏನು, preliminary examination. The selection process will consist of online test, preliminary and mains ಅಂತ ಹೇಳ್ತಾ ಇದ್ದಾರೆ. ಈ ಮೊಟ್ಟ ಮೊದಲನೇ ಟೆಸ್ಟ್ ಏನಿದೆ ನೋಡಿ, local language, the test of specified opted in the local language.
ಸರಿನಾ? ನಾವು ಹೇಳ್ತಾ ಇದ್ವಿ ನಿಮಗೆ ಪ್ರಿಲಿಮ್ಸ್ ಇರುತ್ತೆ, ಮೇನ್ಸ್ ಇರುತ್ತೆ, ಮೂರನೇ ಭಾಗ ಏನು ಒಂದು ಲೋಕಲ್ ಲ್ಯಾಂಗ್ವೇಜ್ ಇರುತ್ತೆ. ಹೇಳ್ತೇವೆ ಯಾರಿಗೆಲ್ಲ ಲೋಕಲ್ ಲ್ಯಾಂಗ್ವೇಜ್ ಇರುತ್ತೆ, ಯಾರಿಗೆಲ್ಲ ಲೋಕಲ್ ಲ್ಯಾಂಗ್ವೇಜ್ ಇರಲ್ಲ ಅಂತ ಹೇಳಿ. ಸೊ ಫಸ್ಟ್ ಆಫ್ ಆಲ್ ನೋಡ್ತಾ ಇರ್ಬೋದು. ಓಕೆ, ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಸರ್ ಎಕ್ಸಾಮ್ ಕನ್ನಡದಲ್ಲಿ ಇರುತ್ತಾ ಅಂತೇಳಿ. ಹೌದು ಅಭ್ಯರ್ಥಿಗಳೇ, ಕನ್ನಡದಲ್ಲೇ ಇರುತ್ತೆ. ಇಂಗ್ಲಿಷ್ ಒಂದು ಸಬ್ಜೆಕ್ಟ್ ಬಿಟ್ಬಿಟ್ರೆ ಉಳಿದಂತಹ ನ್ಯೂಮೆರಿಕಲ್ ಆಪ್ಟಿಟ್ಯೂಡ್, ಈ ಒಂದು ರೀಸನಿಂಗ್ ಏನಿದೆ ಅದೆಲ್ಲ ನಿಮಗೆ ಕನ್ನಡದಲ್ಲಿರುತ್ತೆ. ನೋಡಿ ಇಲ್ಲಿ list of medium of examination according to the state applied for ಅಂತ ಇದೆ. ಸೊ ಇಲ್ಲಿ ನಮ್ಮ ಕರ್ನಾಟಕ 14ನೇ ಸೀರಿಯಲ್ ಇದೆ. ಸೊ ನೋಡ್ತಾ ಇರ್ಬೋದು, ಕನ್ನಡದ ಜೊತೆ ಜೊತೆಗೆ ಇಂಗ್ಲಿಷ್ ಅಥವಾ ಹಿಂದಿ ಈ ಮೂರು ಭಾಷೆಯಲ್ಲಿ ನಿಮಗೆ ಕ್ವಶನ್ ಪೇಪರ್ ಅಲ್ಲಿರುತ್ತೆ. ಸೊ ಅರ್ಜಿ ಹಾಕುವಾಗ ನೀವು ಮೀಡಿಯಂ ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಕನ್ನಡದಲ್ಲಿ ಇರುತ್ತೆ. ಓಕೆ, ಹಾಗೆ ನೋಡ್ತಾ ಇರ್ಬೋದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಲ್ಲಿ ಏನಿರುತ್ತೆ ಅನ್ನೋದನ್ನ ಹೇಳೋದಾದ್ರೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಅಲ್ಲೇ ಇರುತ್ತೆ, medium of examination. Numerical aptitude ಅಥವಾ ನ್ಯೂಮೆರಿಕಲ್ ಎಬಿಲಿಟಿ ಅಂತ ನಾವೇನ್ ಕರಿತೇವೆ ಅದು ನೀವು ಯಾವ ಮೀಡಿಯಂ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ ಅದು. ಹಾಗೆ ರೀಸನಿಂಗ್ ಎಬಿಲಿಟಿ ಒನ್ಸ್ ಅಗೇನ್ ನೀವು ಯಾವ ಮೀಡಿಯಂ ಹಾಕಿರ್ತೀರ ಅದು. So English language 30 question 30 marks, numerical ability 35 question 35 marks, reasoning ability 35 question 35 marks. So 100 ಕ್ವಶನ್ಗೆ 100 ಮಾರ್ಕ್ಸ್, 1 ಅವರ್ ಟೈಮಿಂಗ್ ಇರುತ್ತೆ. ಹಾಗೆ ಪ್ರತಿಯೊಂದು ಸಬ್ಜೆಕ್ಟಿಗೆ ಮತ್ತೆ ಸೆಕ್ಷನ್ ವೈಸ್ ಟೈಮಿಂಗ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಇಂಗ್ಲಿಷ್ ಆನ್ಸರ್ ಮಾಡ್ತಾ ಇದ್ದೀರಾ ಅಂತಂದ್ರೆ 20 ನಿಮಿಷದಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ. ನ್ಯೂಮೆರಿಕಲ್ ಎಬಿಲಿಟಿ ಮಾಡ್ಬೇಕಂದ್ರೆ 20 ನಿಮಿಷ. ಸೊ ಟೋಟಲ್ ಆಗಿ 1 ತಾಸು ಟೈಮ್ ಕೊಟ್ಟಿರ್ತಾರೆ ಈ ಒಂದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ಗೆ. ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ಯಾರೆಲ್ಲ ಈ ಒಂದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ನ ಗಳಿಸ್ತಾರ, ಒಂದು ಪೋಸ್ಟ್ಗೆ 10-10 ಅಭ್ಯರ್ಥಿಗಳಂತ ಏನ್ ಮಾಡ್ತಾರೆ. ಓಕೆ, ನೋಡಿ ಇಲ್ಲಿ ಅಗ್ರಿಗೇಟ್ ಸ್ಕೋರ್ ಅಂತ ಹೇಳ್ತಾ ಇದಾರೆ. ಯಾರೆಲ್ಲ ಹೈಯೆಸ್ಟ್ ಅಂಕಗಳನ್ನ ತೆಗೆದು, no minimum qualifying marks prescribed for individual test or aggregate score, section wise marks will not be maintained. So ಒಟ್ಟಾರೆಯಾಗಿ ಯಾರು ಹೈಯೆಸ್ಟ್ ಅನ್ನು ಪಡಿತೀರಾ, 100ಕ್ಕೆ ಹೈಯೆಸ್ಟ್ ಅನ್ನು ಯಾರು ತೆಗಿತೀರಾ, ನಿಮ್ಮ ನಿಮ್ಮ category wise section cut off ನ, ಈ ಕೆಟಗರಿ ಕಟ್ ಆಫ್ ನ ಮಾಡಿಕೊಂಡು ಒಂದು ಪೋಸ್ಟ್ಗೆ 10 ಅಭ್ಯರ್ಥಿಗಳಂತೆ ಏನ್ ಮಾಡ್ತಾರೆ, ಒಂದೊಂದು ಪೋಸ್ಟ್ಗೆ 10-10 ವಿದ್ಯಾರ್ಥಿಗಳಂತೆ ಅಭ್ಯರ್ಥಿಗಳಂತೆ ಈ ಮೇನ್ಸ್ ಎಕ್ಸಾಮ್ಗೆ ನಿಮಗೆ ಕರೆಯಲಾಗುತ್ತೆ. ಮೇನ್ಸ್ ಎಕ್ಸಾಮ್ನು ಸಹ ಕನ್ನಡದಲ್ಲೇ ಬರೀಬೋದು ನೀವು. ಸೊ ನೋಡ್ತಾ ಇರ್ಬೋದು ಏನೆಲ್ಲ ಸಬ್ಜೆಕ್ಟ್ ಇದಾವೆ ಅಂತೇಳಿ. ಜನರಲ್ ಅಥವಾ financial awareness. So medium of examination ನೀವು ಯಾವ್ದು ತೆಗೆದುಕೊಂಡಿರ್ತೀರ ಅದು. ನಂಬರ್ ಆಫ್ ಕ್ವಶನ್ಸ್ 50 ಕ್ವಶನ್ಗೆ 50 ಮಾರ್ಕ್ಸ್, 35 ನಿಮಿಷ. ಜನರಲ್ ಇಂಗ್ಲಿಷ್ ಇಂಗ್ಲೀಷಲ್ಲೇ ಇರುತ್ತೆ, 40 ಕ್ವಶನ್ 40 ಮಾರ್ಕ್ಸ್. ಕ್ವಾಂಟಿಟಿವ್ ಆಪ್ಟಿಟ್ಯೂಡ್ ಅಥವಾ ಕ್ವಾಂಟ್ ಅಂತ ನಾವೇನು ಕರಿತೇವೆ, 50 ಕ್ವಶನಿಗೆ 50 ಮಾರ್ಕ್ಸ್, 45 ಮಿನಿಟ್ಸ್ ಇರುತ್ತೆ. ರೀಸನಿಂಗ್ ಎಬಿಲಿಟಿ ಮತ್ತೆ ಕಂಪ್ಯೂಟರ್ ಅವೇರ್ನೆಸ್ ಅಥವಾ ಆಪ್ಟಿಟ್ಯೂಡ್ 50 ಕ್ವಶನ್ಗೆ 60 ಮಾರ್ಕ್ಸ್ ಇರುತ್ತೆ, 45 ನಿಮಿಷಗಳಲ್ಲಿ. ಸೊ ಟೋಟಲ್ ಆಗಿ ನಿಮಗೆ ನಂಬರ್ ಆಫ್ ಕ್ವಶನ್ಸ್ ನೋಡಿ 190 ಕ್ವಶನ್ಸ್ ಇರ್ತವೆ, 200 ಮಾರ್ಕ್ಸ್ ಇರ್ತವೆ. ಹಾಗೆ 2 ತಾಸು 40 ನಿಮಿಷಗಳ ಕಾಲ ನಿಮಗೆ ಟೈಮ್ ಅನ್ನು ಕೊಟ್ಟಿರ್ತಾರೆ. ಹಾಗೆ ಸಪರೇಟ್ ಟೈಮಿಂಗ್ ಇರುತ್ತೆ. ಸೊ ಹಾಗಾಗಿ ಬಹಳ ಬೇಗ ಬೇಗ ನೀವು ಆನ್ಸರ್ ಮಾಡಬೇಕಾಗುತ್ತೆ. There will be negative marks for the wrong answer ಅಂತ ಹೇಳ್ತಾ ಇದ್ದಾರೆ. ಒನ್ಸ್ ಅಗೇನ್ 0.25 ಅಥವಾ 1/4 ಅಂತ ನಾವೇನು ಹೇಳ್ತೇವೆ, ಬೋತ್ ಪ್ರಿಲಿಮ್ಸ್ ಮತ್ತೆ ಮೇನ್ಸ್ಗೆ ಇವರು ಇಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಹಾಗೆ ಓಕೆ ಆಸ್ಪಿರೆಂಟ್ಸ್, ಸೊ ಈ ರೀತಿಯಾಗಿ ನಿಮ್ಮ CET pattern ಇರುತ್ತೆ. ಸೊ ಯಾರು ಅತ್ಯಧಿಕ ಅಂಕಗಳನ್ನು ಗಳಿಸ್ತಾರ ಆ ಒಂದು ಆಧಾರದ ಮೇಲೆ, ನಿಮ್ಮ ಕೆಟಗರಿ ಆಧಾರದ ಮೇಲೆ ಕಟ್ ಆಫ್ ನ ಮಾಡ್ತಾರೆ ಬ್ಯಾಂಕ್ನವರು. ಸೊ ಯಾರೆಲ್ಲ ಪ್ರಿಲಿಮ್ಸ್ ಮತ್ತೆ ಮೇನ್ಸ್ ನ ಪಾಸ್ ಆಗ್ತಾರ ಹೈಯೆಸ್ಟ್ ಅಂಕಗಳಿಂದ, ಎಸ್ಪೆಷಲಿ ಮೇನ್ಸ್ ನ ಯಾರು ಪಾಸ್ ಮಾಡ್ಕೊಂತಾರೆ, ಯಾಕಂದ್ರೆ ಪ್ರಿಲಿಮ್ಸ್ದು ಸೆಲೆಕ್ಷನ್ ಅಲ್ಲಿ ತೆಗೆದುಕೊಳ್ಳಲ್ಲ, ಮೇನ್ಸ್ದೇ ತೆಗೆದುಕೊಳ್ತಾರೆ. ಪ್ರಿಲಿಮ್ಸ್ ಏನಾಗಿರುತ್ತೆ ಒಂದು ಅದನ್ನು ಹೈಯೆಸ್ಟ್ ತೆಗಿಲೇಬೇಕು ನೀವು ಅಲ್ಲಿ. ಬಟ್ ಅಪಾಯಿಂಟ್ಮೆಂಟಿಗೆ ಇಡೋದು ಯಾವುದು? ಮೇನ್ಸ್ ಮಾತ್ರ. ಸೊ ಮೇನ್ಸ್ ಅಲ್ಲಿ ಯಾರು ಒಳ್ಳೆ ರೀತಿಯಿಂದ ತೆಗಿತೀರಾ ನಿಮಗೆ ಈ ಒಂದು ಲೋಕಲ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಅಂತ ಕರೀತಾರೆ, LLPT ಅಂತ ಹೇಳಿ ನಾವು ಕರಿಬಹುದು ಇದನ್ನ. ಸೊ ಇದು ಯಾರಿಗಂತ ಹೇಳಿ ನೋಡೋದಾದ್ರೆ ಯಾರೆಲ್ಲ 10ನೇ ತರಗತಿ ಅಥವಾ 12ನೇ ತರಗತಿ ಈ ಒಂದು ತರಗತಿಗಳಲ್ಲಿ ಈ ಲೋಕಲ್ ಲ್ಯಾಂಗ್ವೇಜ್ ಅಂದ್ರೆ ಕನ್ನಡ ಭಾಷೆಯನ್ನ ಯಾರು ಓದಿಲ್ಲ, ಸರಿನಾ, ಐದರ್ ಅದು first language second language. So ನಿಮಗೆಲ್ಲ ಏನಿರುತ್ತೆ, will have to appear local language proficiency test LLPT ಅಂತ ಹೇಳ್ತಿದ್ದಾರೆ, ಸರಿನಾ? ಹಾಗಾದ್ರೆ LLPT ಯಾವ ತರ ಇರುತ್ತೆ ನೋಡ್ತಾ ಇರ್ಬೋದು. ನಾನ್ ವರ್ಬಲ್ ಟೆಸ್ಟ್ ಇರುತ್ತೆ, ಅಬ್ಜೆಕ್ಟಿವ್ ಮತ್ತೆ ಸಬ್ಜೆಕ್ಟಿವ್ ಟೈಪ್. ನಂಬರ್ ಆಫ್ ಪ್ಯಾಸೇಜ್ ನ ಕೊಟ್ಟಿರ್ತಾರೆ ನೋಡಿ, ಇಲ್ಲಿ 3 3 ಕೊಟ್ಟಿದ್ದಾರೆ. ಸೊ ಟೋಟಲ್ 15 ಕ್ವಶನ್ಗೆ 15 ಮಾರ್ಕ್ಸ್ ಈ ತರ ಟೋಟಲ್ ಆಗಿ. ಹಾಗೆ ವರ್ಬಲ್ ಟೆಸ್ಟ್ ಇರುತ್ತೆ, ಅದೆಷ್ಟಿರುತ್ತೆ ಈ ಒಂದು 20 ಮಾರ್ಕ್ಸ್ ಇರುತ್ತೆ. ಈ ರೀತಿಯಾಗಿ ಏನು ನಮ್ಮ KPSC compulsory Kannada ಇರುತ್ತಲ್ವಾ, ಸೇಮ್ ಅದೇ ತರ, ಸರಿನಾ? ಅಬ್ಜೆಕ್ಟಿವ್ ಅಂತಂದ್ರೆ ಟಿಕ್ ಮಾಡೋದು, ಸಬ್ಜೆಕ್ಟಿವ್ ಅಂತಂದ್ರೆ ಏನು ಡಿಸ್ಕ್ರಿಪ್ಟಿವ್ ಅಥವಾ ಬರವಣಿಗೆ ರೂಪದಲ್ಲಿ ಇರ್ತವೆ. ಸೊ ನಾನ್ ವರ್ಬಲ್ ಟೆಸ್ಟ್ ಅಂತ ಹೇಳ್ತಿದ್ರೆ ಜೊತೆಗೆ ವರ್ಬಲ್ ಟೆಸ್ಟ್. ಸೊ ಈ ರೀತಿಯಾಗಿ ನಿಮ್ಮ ಕನ್ನಡ ಎಕ್ಸಾಮ್ ಇರುತ್ತೆ ನೋಡಿ. ಯಾರಿಗೆಲ್ಲ ಇದು, ಯಾರೆಲ್ಲ 10ನೇ ತರಗತಿಯಲ್ಲಿ 12th standard ಅಲ್ಲಿ ಕನ್ನಡವನ್ನ ಆಸ್ ಅ ಸಬ್ಜೆಕ್ಟ್ ಆಗಿ ಓದಿಲ್ಲ ಅನ್ಯ ರಾಜ್ಯದ ಅಭ್ಯರ್ಥಿಗಳಿಗೆ, ಸರಿನಾ? ಸೊ ಹಾಗಾಗಿ ನಮ್ಮ ಕರ್ನಾಟಕದ ಅಭ್ಯರ್ಥಿಗಳಿಗೆ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ, ಯಾಕಂದ್ರೆ ನೀವು 10th standard ಅಲ್ಲಿ PUC level ಅಲ್ಲಿ ಕನ್ನಡವನ್ನ ಓದಿರ್ತೀರ. ಸೊ ನಿಮ್ದು ಬಹಳ ಇಂಪಾರ್ಟೆಂಟ್ ಆಗಿರುವಂತ ಫೋಕಸ್ ಎಲ್ಲಿರಬೇಕು? ಪ್ರಿಲಿಮ್ಸ್ ಮತ್ತೆ ಮೇನ್ಸ್, ಸರಿನಾ? ಓಕೆ ಆಸ್ಪಿರೆಂಟ್ಸ್, ಹಾಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಒಂದ್ಸಗೆ ನೋಡ್ತಾ ಇರ್ಬೋದು, Karnataka medium of question paper ನೋಡ್ತಾ ಇರ್ಬೋದು, ಇಂಗ್ಲಿಷ್, ಹಿಂದಿ, ಕನ್ನಡ ಈ ಮೂರು ಸಬ್ಜೆಕ್ಟ್ ಅಲ್ಲಿ ಇರ್ತವೆ. ಓಕೆ, ಹಾಗೆ ನೋಡ್ತಾ ಇರ್ಬೋದು test of specified opted local language. Okay, once again ನೋಡ್ತಾ ಇರ್ಬೋದು, ಯಾರಿಗೆಲ್ಲ 10th ಮತ್ತೆ 12th standard ಅಲ್ಲಿ ಓದಿದಿರಾ ಅವರು ನಿಮ್ಮ ಸರ್ಟಿಫಿಕೇಟ್ ನ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಅಂದ್ರೆ 10ನೇ ತರಗತಿಯಲ್ಲಿ ಓದಿದೀನಿ ಅನ್ನೋದಕ್ಕೆ 10th ಅಲ್ಲಿ ಇರುತ್ತಲ್ವಾ ಲೋಕಲ್ ಕನ್ನಡ ಲ್ಯಾಂಗ್ವೇಜ್ ಅಂತ ಇರುತ್ತೆ, ಅದು ತೋರಿಸಿದ್ರೆ ನಿಮಗೆ ಎಕ್ಸಾಮ್ಷನ್ ಇರುತ್ತೆ. ಒನ್ಸ್ ಅಗೇನ್ PUC ಅಲ್ಲಿ 10th ಅಲ್ಲಿ ಓದಿಲ್ಲ, PUC ಅಲ್ಲಿ ಓದಿದೀನಿ ಅಂತಂದ್ರೂ ನಿಮಗೆ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಬರೆಯುವಂತ ಅವಶ್ಯಕತೆ ಇರೋದಿಲ್ಲ. ಓಕೆ, ನೋಡಿ, ಪ್ರಾವಿಷನಲ್ ಸೆಲೆಕ್ಷನ್ ಅಥವಾ ನೇಮಕಾತಿ ಯಾವ ತರ ಆಗುತ್ತೆ. Marks obtained in the preliminary examination will not be added for the selection ಅಂತ ಹೇಳಿದ್ದಾರೆ. Only the aggregate marks obtained in the main examination phase 2 will be considered for the selection of the final merit list. So provisional selection list will be made on the basis of candidate performance in the ಈ ಒಂದು ಎಕ್ಸಾಮ್ ಅಂತ ಹೇಳ್ತಾ ಇದ್ದಾರೆ, ಸರಿನಾ? ಸೊ ಯಾರೆಲ್ಲ ಮೇನ್ಸ್ ಎಕ್ಸಾಮ್ ಅಲ್ಲಿ ಒಳ್ಳೆ ರೀತಿಯಿಂದ ಪಾಸ್ ಆಗ್ತೀರಾ ಅವ್ರನ್ನ ಮಾತ್ರ ಏನ್ ಮಾಡ್ತಾರೆ, ಫೈನಲ್ ಸೆಲೆಕ್ಷನ್ಗೆ ಈ ಒಂದು ನೇಮಕಾತಿಗೆ ಮಾಡ್ತಾರೆ.
ಹಾಗೆ ಪ್ರಿಲಿಮಿನರಿ ಎಕ್ಸಾಮ್ ಯಾವಾಗಿರುತ್ತೆ ಅಂತ ಹೇಳಿ ನೋಡೋದಾದ್ರೆ ಅದರ ಡೇಟ್ನು ಸಹ ಕೊಟ್ಟಿದ್ದಾರೆ ನೋಡಿ, ಅಥವಾ ತಿಂಗಳನ್ನು ಸಹ ಕೊಟ್ಟಿದ್ದಾರೆ, ಸೆಪ್ಟೆಂಬರ್ 2025. ಸರಿ, ನಿಮ್ಮ ಎಕ್ಸಾಮ್ ಯಾವಾಗಿರುತ್ತೆ? ಸೆಪ್ಟೆಂಬರ್ ಬರುವಂತ ತಿಂಗಳ 2025 ಆನ್ಲೈನ್ ಮೋಡಲ್ಲಿ ಎಕ್ಸಾಮ್ ಇರ್ತವೆ ಈ ಒಂದು ಪ್ರಿಲಿಮ್ಸ್. ಬಹಳ ಮುಖ್ಯವಾಗಿ ಸ್ಯಾಲರಿ ಪ್ಯಾಕೇಜ್ ಯಾವ ತರ ಇರುತ್ತೆ ನಿಮಗೆ? ಆರಂಭದ ಸಂಬಳ ಅಂದ್ರೆ ಬೇಸಿಕ್ 24,000 ಇರುತ್ತೆ, 24,050. ಸೊ ಇದು ಜಸ್ಟ್ ಬೇಸಿಕ್ ಆಗಿರುತ್ತೆ. ಇದ್ರ ಜೊತೆಗೆ ಎಲ್ಲ ಅಲೋವೆನ್ಸಸ್ಗಳೆಲ್ಲ ಸೇರಿ ನಿಮಗೆ ಆರಂಭಿಕ ಸ್ಯಾಲ್ರಿನೇ ಒಂದು 50,000 ಆ ಥರ 50,000 ಮೇಲೇನೆ ಇರುತ್ತೆ ಗ್ರಾಸ್ ಸ್ಯಾಲ್ರಿ ಎಲ್ಲ ಸೇರಿ, ಸರಿನಾ? ಸೊ ನಿಮಗೆ ಈ ತರ ಹಾಗೆ ನಿಮಗೆ ಏನು ನೆಕ್ಸ್ಟ್ 8th pay commission ಎಲ್ಲ ಬರ್ತಾವಲ್ವಾ, ಅದ್ರದ್ದು ಒಂದು ಬೆನಿಫಿಟ್ ಎಲ್ಲ ಸಿಗುತ್ತೆ ನಿಮಗೆ. ಹಾಗೆ ನೋಡ್ತಾ ಇರ್ಬೋದು, ಈ ಒಂದು ದೊಡ್ಡ ದೊಡ್ಡ ನಗರಗಳಲ್ಲಿ ಏನು ವರ್ಕ್ ಮಾಡ್ತಾ ಇರ್ತಾರೆ ಅವರಿಗೆ ನೋಡ್ತಾ ಇರ್ಬೋದು 46,000 ಅರೌಂಡ್ ಸ್ಟಾರ್ಟಿಂಗ್ ನಿಮ್ದು ಸಂಬಳ ಇರುತ್ತೆ ಅಂತೇಳಿ ಇಲ್ಲಿ ಕೊಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಪ್ರತಿಯೊಂದು ಅಲವೆನ್ಸಸ್. ಓಕೆ ಫ್ರೆಂಡ್ಸ್, ಇದ್ರ ಜೊತೆಗೆ ನಿಮಗೆ ಗೊತ್ತಿರುತ್ತೆ every second Saturday, fourth Saturday ಎಲ್ಲ ರಜೆ ಇರುತ್ತೆ. ಅಂಡ್ ಇತ್ತೀಚೆಗೆ ಎವ್ರಿ ಸ್ಯಾಟರ್ಡೆ ಸಂಡೇ ರಜೆ ಮಾಡಬೇಕು ಅಂತ ಹೇಳಿ ಸರ್ಕಾರದ ಮಟ್ಟದಲ್ಲಿ ಡಿಸ್ಕಷನ್ ಎಲ್ಲ ನಡೀತಾ ಇದೆ. ಸೊ ಅದನ್ನು ಆಯಿತು ಅಂತಂದ್ರೆ ನಿಮಗೆ ಬೆನಿಫಿಟ್ ಇರುತ್ತೆ. ಇದ್ರ ಜೊತೆಗೆ 8th pay commission, 8ನೇ ವೇತನ ಆಯೋಗದ ಸ್ಯಾಲರಿ ಜನವರಿ 2026ರಿಂದ ಏನು ಅಪ್ಲಿಕೇಬಲ್ ಆಗುತ್ತೆ. ಸೊ ನಿಮಗೂ ಸಹ ಅಪ್ಲೈ ಆಗುತ್ತೆ, ಯಾಕಂದ್ರೆ ಇದು ಕೇಂದ್ರ ಸರ್ಕಾರದ ಬ್ಯಾಂಕ್ಗಳು ಆಗಿರೋದ್ರಿಂದ. ಓಕೆ, ಹಾಗೆ ನಿಮಗೆ ಪ್ರತಿಯೊಂದು ಆನ್ಲೈನಲ್ಲೇ ಎಕ್ಸಾಮಿನೇಷನ್ ಇರುತ್ತೆ, ಅಪ್ಲಿಕೇಶನ್ ಹಾಕೋದು ಸಹ ಆನ್ಲೈನ್ ಇರುತ್ತೆ. ಫೀಸ್ ನೋಡ್ಕೊಳ್ಳಿ, ಯಾರೆಲ್ಲ SC, ST, PWD ಅಂತ ಅಭ್ಯರ್ಥಿಗಳಿದ್ದೀರಾ ಎಕ್ಸಾಮಿನೇಷನ್ ಫೀಸ್ ಇರೋದಿಲ್ಲ ನಿಮಗೆ. ಓಕೆ, ನಿಲ್ ಅಂತ ಕೊಟ್ಟಿದ್ದಾರೆ ನೋಡಿ. ಹಾಗೆ ಜನರಲ್ OBC EWS ಏನಿದ್ರೆ 750 ರೂಪಾಯಿ ಇದೆ. How to apply, ನೀವೇನ್ ಮಾಡಬೇಕು, SBI ನೋಡಿ ಇಲ್ಲಿ bank.sbi./web/careers/current openings ಈ ತರ ಕ್ಲಿಕ್ ಮಾಡಿಕೊಂಡು ಗೂಗಲ್ ಅಲ್ಲಿ ನೀವೇನ್ ಮಾಡಬೇಕು, ನಿಮ್ಮ ಗೂಗಲ್ ಕ್ರೋಮ್ ಅಥವಾ ಏನು ಎಡ್ಜ್ ಅಂತ ನಾವೇನ್ ಹೇಳ್ತೀವಿ ಅದ್ರ ಮೂಲಕ ನೀವು ಅರ್ಜಿಯನ್ನು ಹಾಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗೆ ಗೈಡ್ಲೈನ್ಸ್ ಇದೆ, ಓದ್ಕೊಳ್ಳಿ. ಪೇಜ್ ನಂಬರ್ 7ರಲ್ಲಿ ಯಾವ ತರ ನೀವು ಮಿಸ್ಟೇಕ್ ಇಲ್ಲದೆ ಅರ್ಜಿಯನ್ನು ಹಾಕಬೇಕು ಅಂತ ಹೇಳಿ. ಹಾಗೆ ಎಕ್ಸಾಮಿನೇಷನ್ ಸೆಂಟರ್ ನೋಡಿ, ನಮ್ಮ ಕರ್ನಾಟಕದ ಅಭ್ಯರ್ಥಿಗಳಿಗೆ ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಗುಲ್ಬರ್ಗ, ಹುಬ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಇದು ಬೋತ್ ಪ್ರಿಲಿಮ್ಸ್ ಮತ್ತೆ ಮೇನ್ಸ್ಗೆ ನಿಮ್ಮ ಎಕ್ಸಾಮಿನೇಷನ್ಗಳು ಸೆಂಟರ್ಗಳು ಆಗಿರ್ತವೆ. ಹಾಗೆ ಅರ್ಜಿ ಹಾಕುವಾಗ ಬಹಳ ಕೇರ್ಫುಲ್ ಇಂದ ಹಾಕೊಳ್ಳಿ. ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ನೀವೇನ್ ಮಾಡಿ, ಎಲ್ಲ ಡಾಕ್ಯುಮೆಂಟ್ಗಳು ನಿಮ್ಮ ಕ್ಯಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಏನಿದಾವೆ ಅದನ್ನ ಇಂಗ್ಲಿಷಲ್ಲೇ ನೀವು ರೆಡಿ ಮಾಡಿಕೊಂಡು ಸಲ್ಲಿಸಿದ್ರೆ ಒಳ್ಳೇದು. ಸೊ ಗೊತ್ತಾಯ್ತು ನಿಮಗೆ, ಕರ್ನಾಟಕದಲ್ಲಿ ಟೋಟಲ್ ಆಗಿ 468 ವೇಕೆನ್ಸೀಸ್ ಇದಾವೆ. ಅರ್ಜಿ ಹಾಕುವಂತ ದಿನಾಂಕ 6ನೇ ತಾರೀಕು ಆಗಸ್ಟ್ ಇಂದ ಆರಂಭವಾಗಿದೆ. 26 ಆಗಸ್ಟ್ನವರೆಗೆ ಅರ್ಜಿಯನ್ನು ಹಾಕ್ಬೋದು. ಬರುವಂತಹ ತಿಂಗಳ ಏನಿರುತ್ತೆ ಎಕ್ಸಾಮ್ ಇರುತ್ತೆ. ಸೊ my suggestion is, ಯಾರೆಲ್ಲ ಈ ಒಂದು ಇಂಗ್ಲಿಷ್ ಇರ್ಬೋದು, ಓಕೆ, ಈ ಕ್ವಾಂಟಿಟಿವ್ ಆಪ್ಟಿಟ್ಯೂಡ್, ನ್ಯೂಮೆರಿಕಲ್ ಎಬಿಲಿಟಿಯಲ್ಲಿ ಚೆನ್ನಾಗಿದ್ದೀರಾ ಅಂತಹ ಅಭ್ಯರ್ಥಿಗಳು ಏನ್ ಮಾಡಿ, ಒಂದು ಒಳ್ಳೆಯ ಕೇಂದ್ರ ಸರ್ಕಾರದ ನೌಕರಿ ಪಡಿಬೇಕು ಅಂತ ಹೇಳಿ ನಿಮ್ಮ ಒಂದು ಆಸೆ ಇತ್ತು ಅಂತಂದ್ರೆ, ಅಥವಾ ಒಂದು ಗುರಿ ಇತ್ತು ಅಂತ ಅನ್ನೋದಾಗಿತ್ತು ಅಂತಂದ್ರೆ, ನೀವೇನ್ ಮಾಡ್ಬೋದು, ಈ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಿ ಸೆಲೆಕ್ಷನ್ ಆಗ್ಬೋದು. ಅಂಡ್ ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಇರುತ್ತೆ. ಆರಂಭಿಕ ಸ್ಯಾಲ್ರಿನೇ ಒಂದು 50,000ದ ಮೇಲೆ ಇರುತ್ತೆ. ಹಾಗೆ ನೋಡಿ, ಜನವರಿಯಿಂದ ನಿಮಗೆ 8th pay commission ಎಲ್ಲ ಅಪ್ಲಿಕೇಬಲ್ ಆಗುತ್ತೆ, ಸರಿನಾ? ಇನ್ನೂ ಸ್ಯಾಲ್ರಿ ನಿಮಗೆ ಜಾಸ್ತಿನೇ ಆಗುತ್ತೆ. ಹಾಗೆ ಇದು ಗ್ರೂಪ್ ಸಿ ಪೋಸ್ಟ್ ಆಗಿರುತ್ತೆ, ಗ್ರೂಪ್ ಸಿ ಪೋಸ್ಟ್ ಆಗಿರುತ್ತೆ. ನೀವು ಅದರಲ್ಲೇ ಇರೋದಿಲ್ಲ. ಸರಿಸುಮಾರು ಒಂದು 5-6 ವರ್ಷ ಎಕ್ಸ್ಪೀರಿಯನ್ಸ್ ಆಯಿತು ಅಂತಂದ್ರೆ ಅಪ್ ಟು ಮ್ಯಾನೇಜರ್ ಲೆವೆಲ್ ವರೆಗೂ ನೀವು ಹೋಗುವಂತ ಸಾಧ್ಯತೆಗಳಿರ್ತವೆ. ಹಾಗೆ ನೋಡಿ, ಕರ್ನಾಟಕದಲ್ಲೇ ಪೋಸ್ಟಿಂಗ್ ಕೊಡ್ತಾರೆ ನಿಮಗೆ. ಏನು 468 ಪೋಸ್ಟ್ ಅಂತ ನಾವೇನು ಹೇಳ್ತಾ ಇದ್ದೇವೆ, ಕರ್ನಾಟಕದಲ್ಲೇ ನಿಮಗೆ ಪೋಸ್ಟಿಂಗ್ ಕೊಡ್ತಾರೆ. ಸೊ ಹಾಗಾಗಿ ಒಂದು ಒಳ್ಳೆ ಅವಕಾಶ ಇರುತ್ತೆ. ನಿಮ್ಮ ಲಕ್ ಇತ್ತು ಅಂತಂದ್ರೆ ನಿಮ್ಮ ಜಿಲ್ಲೆನೇ, ನಿಮ್ಮ ಊರೇ ನಿಮಗೆ ಬ್ಯಾಂಕ್, ಅಲ್ಲೇ ಕೆಲಸ ಸಿಗ್ಬೋದು. ಸೊ ಹಾಗಾಗಿ aspirants, use the better opportunity, ಇದನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಸರ್ಟಿಫಿಕೇಟ್ನ ಬೇಗ ಬೇಗ ರೆಡಿ ಮಾಡಿಕೊಂಡು, ಏನು 26 ಆಗಸ್ಟ್ ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ, ಅದರ ಒಳಗಡೆ ಅರ್ಜಿಯನ್ನು ಹಾಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಡೀಟೇಲ್ ಆಗಿರುವಂತಹ PDF copy ಏನಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಿಮ್ಮ ಒಂದು ರೆಫರೆನ್ಸಿಗೋಸ್ಕರ ಪೋಸ್ಟ್ ಮಾಡಿರ್ತೇವೆ. ಸೊ ಆಸಕ್ತ ಅಭ್ಯರ್ಥಿಗಳು ಟೆಲಿಗ್ರಾಮ್ಗೆ ಭೇಟಿ ಕೊಟ್ಟು ಅಲ್ಲಿ ಈ PDF ನ ಡೌನ್ಲೋಡ್ ಮಾಡಿಕೊಂಡು ಇನ್ನೊಂದ್ಸಲ ನೀವು ನೋಡ್ಕೋಬಹುದು aspirants. Thank you for listening. Next ವಿಡಿಯೋದಲ್ಲಿ ಈ ಹಿಂದಿನ ಪೇಪರ್ನಲ್ಲಿ ಯಾವ ತರ ಪ್ರಿಲಿಮ್ಸ್ ಎಕ್ಸಾಮ್ನಲ್ಲಿ ಯಾವ ತರ ಪ್ರಶ್ನೆಗಳನ್ನು ಕೇಳಿದ್ರು ಅನ್ನೋದನ್ನ ಅನಲೈಸಿಸ್ ಮಾಡೋಣ ಅಂತ ಹೇಳ್ತಾ, I wish you all the best. God bless you.